ಶಂಕರ್ ನಾಗ್ ಅವರು ಆಕ್ಸಿಡೆಂಟ್ 30/9/1990ರಲ್ಲಿ ರವಿವಾರದಂದು ನಡೆಯಿತು. ಈ ಆಕ್ಸಿಡೆಂಟ್ ಹೇಗೆ ನಡೆಯಿತು ಅಂತ ತಿಳಿದುಕೊಳ್ಳೋಣ. ಶಂಕರ್ ನಾಗ್ ಅವರು ಒಂದು ಕಾರ್ನಲ್ಲಿ ಅವರ ಹೆಂಡತಿ, ಅವರ ಮಗಳು ಮತ್ತು ಡ್ರೈವರ್ನೊಂದಿಗೆ ಜೋಕುಮಾರಸ್ವಾಮಿ ಸಿನಿಮಾದ ಮುಹೂರ್ತಕ್ಕೆ ಅವರು ರೆಡಿ ಆಗ್ತಾರೆ. ರೆಡಿ ಆದ್ಮ್ಯಾಗ ಮೂರು ಮಂದಿ ಹಿಂದೆ ಕುಳಿತಿರ್ತಾರೋ, ಅಂದ್ರೆ ಡ್ರೈವರ್ ಮುಂದೆ, ಶಂಕರ್ ನಾಗ್ ಮಗ್ಗಲು ಕೂತಿರ್ತಾನೆ. ಆಮೇಲೆ ಮುಂದೆ ಹೋಗ್ತಾ ಇರಬೇಕಾಗೆ ಮುಂದೆ ಏನಿರ್ತೈತಪ್ಪ ಅಂದ್ರೆ ಒಂದು ಟ್ರಕ್ ಅಡ್ಡ ನಿಂತಿರ್ತೈತಿ. ಆ ಅಡ್ಡ ನಿಂತಿರುವುದನ್ನು ಆ ಡ್ರೈವರ್ ನೋಡಿಬಿಟ್ಟು ಏನು ಮಾಡ್ತಾನ್ರಪ್ಪ ಅಂದ್ರೆ ರೈಟ್ ಅಂದ್ರೆ ಲೆಫ್ಟಿಗೆ ಹೊಕ್ಕಾನ್ರಿ. ಅಂದ್ರೆ ಲೆಫ್ಟ್ ಸೈಡ್ ಅಂದ್ರೆ ಮುಂದೆ ಅದನ್ನ ಕಾರ್ ಇರೋ ಲೆಫ್ಟಿಗೆ ಹೊಕ್ಕಾನು. ಲೆಫ್ಟ್ ಹೋದ ನಂತರ ಮುಂದೆ ಒಂದು ದೊಡ್ಡ ಟ್ರಕ್ ಬಂದತ್ಲೆ ಹಾದು ಬಿಡ್ತೈತೆ ನೋಡ್ರಿ. ಆ ಹಾದು ಬಡ್ತಿಗೆ ಏನಾಕೈತ್ರಪ್ಪ ಅಂದ್ರೆ ಶಂಕರ್ ನಾಗ್ ಅವರು ಸ್ಥಳದಲ್ಲೇ ಮೃತಪಡ್ತಾರೆ ಮತ್ತು ಡ್ರೈವರ್ ಕೂಡ ಮೃತಪಡ್ತಾರೆ. ಇಲ್ಲಿ ಹೊರಗಡೆ ಏನಾಕೈತ್ರಪ್ಪ ಅಂದ್ರೆ ಅವನ ಹೆಂಡತಿ ಮತ್ತು ಅವರ ಮಗಳು ಏನಾಕಾರಪ್ಪ ಅಂದ್ರೆ ಹೊರಗೆ ಬೀಳ್ತಾರೆ. ಹೊರಗೆ ಬಿದ್ದ ಮ್ಯಾಗ ಅವರನ್ನ ಏನು ಮಾಡ್ತಾನ್ರಪ್ಪ ಅಂದ್ರೆ ಅವ್ರ ಪ್ರಜ್ಞೆ ಇರ್ತೈತೆ, ಅವ್ರಿಗೆ ಏನಾಗಿರಲ್ಲ. ಶಂಕರ್ ನಾಗ್ ಮತ್ತು ಡ್ರೈವರು ತೀರ್ಕೊಂಡಿರ್ತಾರೆ. ಅಂದ್ರೆ ಖ್ಯಾತ ದೊಡ್ಡ ಸ್ಟಾರ್ ನಟ ಹಾಗೂ ನಿರ್ದೇಶಕ ಆಗಿರುವಂಥ ಶಂಕರ ತೀರ್ಕೊಡ್ತಾರೆ. ತೀರ್ಕೊಂಡ ನಂತರ ಅಲ್ಲಿ ಸುತ್ತಮುತ್ತ ಜನ ಎಲ್ಲ ಬಂದು ಕೂಡ್ತಾರೆ. ಅಂದ್ರೆ ಬಹಳ ಸಪ್ಪಳಾಗಿರ್ತೈತಿ. ಅಂದ್ರೆ ಅವ್ರು ಅಡ್ಮಿಟ್ ಮಾಡ್ತಾರೆ ಮತ್ತು ಅವರ ಹೆಂಡತಿ ಮತ್ತು ಅವರ ಮಗಳನ್ನು. ಇಷ್ಟಾದ್ಮ್ಯಾಗ ಶಂಕರ್ ನಾಗ್ ತೀರ್ಕೊಂಡ ನಂತರ ಇದು ಕೊಲೆನೋ ಮತ್ತು ಆಕ್ಸಿಡೆಂಟು ಅಂತ ಇನ್ನೂ ಕೂಡ ಮಿಸ್ಟರಿಯಾಗಿ ಉಳ್ದೈತ್ರಿ. ನಿಮ್ಗೆ ಗೊತ್ತಿತ್ತಂದ್ರೆ ಕಮೆಂಟ್ ಮಾಡಿ ತಿಳಿಸ್ರಿ.